ಬೀದರ್ನ ಮಂಗಲ್ಪೇಟ್ನ ಸೇಂಟ್ ಪೌಲ್ ಮೆಥೋಡಿಸ್ಟ್ ಚರ್ಚ್ ಕೇಂದ್ರ ಸಭೆಯಲ್ಲಿ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ಘನ ಥಾಮಸ್ ಡಿಸೋಜ ಅವರ ನೇತೃತ್ವದಲ್ಲಿ ಕರ್ತನಾದ ಯೇಸು ಕ್ರಿಸ್ತನ ಮೂರನೇ ಸಾಮೂಹಿಕ ಆರಾಧನೆ ಅದ್ಭುತವಾಗಿ, ಸಮಾಧಾನಕರವಾಗಿ, ಯಶಸ್ವಿಯಾಗಿ ಜರುಗಿತು. ಸಮೂಹ ಪ್ರಾರ್ಥನೆಯಲ್ಲಿ ಬಲ ಇರುವುದರಿಂದ ರೆವರೆಂಡ್ ವಿಜಯಕುಮಾರ್ ಡೇವಿಡ್ ಬೆಳಮಗಿಯವರು ದೇವರ ವಾಕ್ಯ, ಕೀರ್ತನೆ, ದೈವ ಸಂದೇಶ ಸಾರಿದರು. ದೇಶ, ರಾಜ್ಯ, ಜಿಲ್ಲೆಯ ಜನರ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಭಾಗ್ಯಕ್ಕಾಗಿ ವಿಶೇಷ ಸಾಮೂಹಿಕ ಪ್ರಾರ್ಥನೆ ಜರುಗಿತು. ಈ ಕುರಿತಾಗಿ ಜಿಲ್ಲಾ ಮೇಲ್ವಿಚಾರಕರು ಹಾಗೂ ಹಿರಿಯ ಪಾಸ್ಟರ್ ರೆವರೆಂಡ್ ಘನ ಥಾಮಸ್ ಡಿಸೋಜ ಅವರು ಮಾತನಾಡಿ, ವರ್ಗಾವಣೆಯಾದ ಬಳಿಕ ಇದು ಮೂರನೇ ಆರಾಧನೆಯ ಸಭೆಯಾಗಿದೆ. ನನಗೆ ಇಲ್ಲಿ ಎಲ್ಲರ ಉತ್ತಮ ಸಹಕಾರ, ಸಹಯೋಗ ಸಿಗ್ತಾ ಇದೆ. ಧರ್ಮಾಧ್ಯಕ್ಷರಾದ ಬಿಷಪ್ ಡಾಕ್ಟರ್ ಅನಿಲ್ ಜಾನ್ ಸರ್ವಂದ್ ಅವರ ಮಾರ್ಗದರ್ಶನ ನಿರ್ದೇಶನದಲ್ಲಿ ಬೀದರ್ ಜಿಲ್ಲೆಯ ಈ ಸಭೆಯನ್ನ ಮಾದರಿ ಸಭೆಯನ್ನಾಗಿ ಮಾಡುವ ಉದ್ದೇಶ ಹೊಂದಿದ್ದೇನೆ ಎಂದರು. ಜೊತೆಗೆ ಯಾವುದೇ ಅಭಿವೃದ್ಧಿ, ಪ್ರಗತಿ, ಬದಲಾವಣೆ ಅಂತ ಬಂದಾಗ ಎಲ್ಲವನ್ನ ಸಭೆಯಲ್ಲಿ ತಿಳಿಸಿ, ಎಲ್ಲರ ಗಮನಕ್ಕೆ ತಂದು, ಎಲ್ಲರ ಒಪ್ಪಿಗೆ ಮೇರೆಗೆನೆ ನಿರ್ಧಾರ ಮಾಡಲಾಗುವುದು, ಅಂತಿಮ ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಮತ್ತೆ ಪುನಃ ಕ್ರೈಸ್ತರ ಮಿಷನರಿ ಸಂಸ್ಥೆಗಳಾಗಿರುವ ಮಿಷನ್ ಆಸ್ಪತ್ರೆ, ಶಾಲಾ ಕಾಲೇಜುಗಳ ಮೇಲೆ ಬೆಳಕು ಚೆಲ್ಲಿದ ಅವರು, ದಯಮಾಡಿ ನಮ್ಮ ನಮ್ಮ ಸಂಸ್ಥೆಗಳನ್ನು ಉಳಿಸಿ ಬೆಳೆಸುವುದಕ್ಕೆ ಎಲ್ಲರೂ ಗಂಭೀರವಾಗಿ ಚಿಂತಿಸಿ, ಎಲ್ಲರೂ ಕೈ ಜೋಡಿಸಿ ಬಲ ತುಂಬಿ ಎಂದು ಈ ಮೂಲಕ ಮಾತನಾಡಿ ಮನವಿ ಮಾಡಿದರು.
ಕಾನ್ಫರೆನ್ಸ್ ಅಲ್ಲ, ಇಡೀ MCI, Methodist Church in India, ಯಾವುದಾದ್ರೂ ಪ್ರಾಪರ್ಟಿಗಳು ಏನೇ ಇರಲಿ, ಅವರ ಗಮನಕ್ಕೆ ಬರದೇ ಹೋದರೆ ಅಥವಾ ಅವರಿಗೆ ತಿಳಿಯದೆ ಯಾವುದಾದ್ರೂ ತಪ್ಪಾಗಿ ಮಾರಾಟ ಮಾಡುವಂಥದ್ದಾಗಲಿ, ಯಾವುದಾದ್ರು ಇಲ್ಲೀಗಲ್ ಆಗಿ ನಾವು ಏನಾದರೂ ಮಾಡುವಂಥ ಕೆಲಸಗಳಾಗಲಿ, ಅವರಿಗೆ.
ಒಂದು ಲೆಟರ್ ಬರೆದರೆ ಸಾಕು, ಎಲ್ಲವೂ ಸ್ಟಾಪ್ ಆಗ್ತದೆ. ಅವ್ರಿಗೆ ಬಿಟ್ಟು ಏನು ಮಾರಾಟ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾವುದು ಅಹಿತಕರವಾದಂಥ ಕೆಲಸಗಳು ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಅವರನ್ನು ದೇವರಲ್ಲಿಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಬೀದರ್ದವರೇ ಬ್ಯಾಂಗ್ಳೂರು ಇಡೀ MCIಗೆ ಜನರಲ್ ಕಾನ್ಫರೆನ್ಸ್ ಸೆಕ್ರೆಟರಿ ಆಗಿದ್ದಾರೆ. ಅದಕ್ಕೆ ನಮ್ಗೆ ಬಹಳ ಹೆಮ್ಮೆ. ದೇವರು ಅವರನ್ನು ಆಶೀರ್ವಾದ ಮಾಡಲಿ, ಅವರ ಸೇವೆಯನ್ನು ಅಧಿಕವಾಗಿ ಆಶೀರ್ವಾದ ಮಾಡಲಿ ಅಂಥೇಳಿ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಮತ್ತು ಅದೇ ರೀತಿಯಾಗಿ Mister Martin, HS Martin sir ಅವರು ನಗರಸಭೆ ಒಂದು ಕೌನ್ಸಿಲರ್ ಕಾರ್ಪೊರೇಟರ್ ಆಗಿ ಉತ್ತಮವಾಗಿ ಸೇವೆ ಸಲ್ಲಿಸಿ ಈಗ ಅವರು ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ ಅಂದರೆ ನಮ್ಮ BRC Bangalore regional ಕಾನ್ಫರೆನ್ಸ್ನಲ್ಲಿ ಅವರು ಲೇ ಲೀಡರ್ ಆಗಿದ್ದಾರೆ. ಲೇ ಲೀಡರ್ ಅಂದರೆ ಕೇವಲ ಬೀದರದೇ ಲೇ ಲೀಡರ್ ಅಲ್ಲ, ಅವರು ಪೂರ್ತಿ ನಮ್ಮ ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ನಲ್ಲಿ ಬರ್ತಕ್ಕಂಥ 13 ಜಿಲ್ಲೆಗಳಿಗೆ ಅವರು ಲೇ ಲೀಡರ್ ಆಗಿದ್ದಾರೆ. ಅವರೆಲ್ಲ ಜಿಲ್ಲೆಗಳು ಸಂಧಿಸ್ತಾ ಇದ್ದಾರೆ, ಒಳ್ಳೆ ಸೇವೆ ಮಾಡ್ತಾರೆ, ಒಳ್ಳೆ ಶ್ಲಾಘನೆ. ಈ ರೀತಿಯಾಗಿ ಇದು ನಾ ಹೇಳ್ತಾ ಇಲ್ಲ, ಬೆಂಗಳೂರಿನಲ್ಲಿ ಇರತಕ್ಕಂಥ ಪ್ರತಿ ಒಬ್ಬೊಬ್ಬರ ಆಫೀಸರ್ಸ್ಗಳು ನಮ್ಮ ಬಿಷಪ್ ಅವರು ಸಹ ಅವರಿಗೆ ಆ ಕೆಲಸ ನೇಮಿಸಿದ್ದಾರೆ, ಯುನಾನಿಮಸ್ಲಿ ಅವರಿಗೆ ಎಲೆಕ್ಟ್ ಮಾಡಿದ್ದಾರೆ. ಹೀಗಾಗಿ ಅವ್ರಿಗೆ ಗುರುತಿಸುವಂಥದ್ದು ಬಹಳ ಮುಖ್ಯ. ಅದಕ್ಕಾಗಿ ಅವರು ನಮ್ಮವರೇ, ಬೀದರ್ದವರೇ. ಇದೆಷ್ಟು ಹೆಮ್ಮೆ ವಿಷಯ. ಎಲ್ಲ ಆ ಕಡೆ ಹೋಗ್ತಾ ಇತ್ತು, ಈಗ ದೇವರು ಈ ಕಡೆ. ಬೀದರ್ ಅಂದ್ರೆ ನಾನು ಹೇಳಿದ್ದೇನೆ, ಬೀದರ್ ಅಂದ್ರೆ ಇದು ಕಾನ್ಫರೆನ್ಸ್ನ ಕಿರೀಟ. ನಮ್ಮ ಕಾನ್ಫರೆನ್ಸ್ಗೆ ಒಂದು ದೊಡ್ಡ ಕಿರೀಟ ಇದ್ದ ಹಾಗೆ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಕಿರೀಟ. ಹೀಗಾಗಿ ಎಲ್ಲರ ದೃಷ್ಟಿ ಇದರ ಮೇಲೆ ಇದೆ. ಇದೊಂದು ಚಿಕ್ಕ ಕಾನ್ಫರೆನ್ಸ್ ಇದ್ದ ಹಾಗೆ, ನಮ್ಮ ಬೀದರ್ ಜಿಲ್ಲೆ ಒಂದು ಚಿಕ್ಕ ಕಾನ್ಫರೆನ್ಸ್ ಇದ್ದ ಹಾಗೆ. ಯಾಕಂದ್ರೆ 2017, 18ನಲ್ಲಿ, 17ನಲ್ಲಿ ಬೀದರ್ನಲ್ಲಿ ಕಾನ್ಫರೆನ್ಸ್ ಆಯಿತು. ನಮ್ಮ ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ ನಮ್ಮ ಸೀಮೆನ್ಸ್ ಹಾಲ್ನಲ್ಲಿ ಮಾಡಿದ್ರು. ಅಂದರೆ ಅಷ್ಟು ಅಕೊಮಡೇಟ್ ಮಾಡಲಿಕ್ಕೆ ಎಲ್ಲ ನಮ್ಮಲ್ಲಿ ಅನುಕೂಲತೆಗಳಿವೆ. ಹೀಗಾಗಿ ಇದನ್ನು ಬಹಳ ಉನ್ನತ ಮಟ್ಟದಲ್ಲಿ ದೇವರು ಬೆಳೆಸ್ತಾ ಇದ್ದಾನೆ. ಅದಕ್ಕಾಗಿ ದೇವರಿಗೆ ನಾವು ಸ್ತೋತ್ರ ಹೇಳೋಣ. ಮತ್ತು ಇಂಥ ಒಳ್ಳೆ ನಾಯಕರನ್ನು ದೇವರು ನಂಬಿಕೊಂಡಿದ್ದಾನೆ. ಅದಕ್ಕಾಗಿ ಒಳ್ಳೆ ನಿಸ್ವಾರ್ಥ ನಾನ್ ಕರಪ್ಟ್ ವ್ಯಕ್ತಿಗಳು ನಮಗೆ ಬೇಕು. ಯಾವುದೇ ರೀತಿಯಾಗಿ ಜನರ ಮುಂದೆ ಒಳ್ಳೇದು ಮಾಡಿ ಹಿಂದೆ ಬೇರೆ ಮಾಡುವಂಥ ವ್ಯಕ್ತಿಗಳಲ್ಲ, ಅಂಥ ವ್ಯಕ್ತಿಗಳನ್ನೇ ದೇವರು ಕುಂಡ್ರಿಸಿದ್ದಾನೆ, ಆರಿಸಿಕೊಂಡಿದ್ದಾನೆ. ನಮ್ಮ ಬೀದರ್ ಜಿಲ್ಲೆ ಡೆವಲಪ್ಮೆಂಟ್ ಆಗಲಿಕ್ಕೆ, ನಮ್ಮ ಸಂಸ್ಥೆಗಳು ಡೆವಲಪ್ಮೆಂಟ್ ಆಗಲಿಕ್ಕೆ ಈಗ ಯಾರಿಂದ ತಡೆಯಲು ಸಾಧ್ಯ ಇಲ್ಲ. ಇದು ದೇವರು ಕಾರ್ಯ. ಅದಕ್ಕೆ ನೀವೆಲ್ಲ ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ನೀವು ಕೈ ಜೋಡಿಸಿ ಎಲ್ಲರೂ ಇದಕ್ಕಾಗಿ ಪ್ರಾರ್ಥನೆ ಮಾಡಿ. ಮತ್ತು ಈಗಾಗಲೇ 2 ವಾರದಲ್ಲಿ ಆದಂಥ ಎಲ್ಲ ಕಾಣಿಕೆಗಳು ಬ್ಯಾಂಕಿನಲ್ಲಿ ಸೇಫ್ ಆಗಿ ಡೆಪಾಸಿಟ್ ಇವೆ. ಯಾವುದು ಮಿಸ್ ಅಪ್ರೋಪ್ರಿಯೇಷನ್ ಆಫ್ ಫಂಡ್ ಯಾವುದು ಆಗ್ತಾ ಇಲ್ಲ. ಅದಕ್ಕಾಗಿ ಚೆನ್ನಾಗಿ ನೆನಪಿರಲಿ, ಯಾವುದೇ ರೀತಿಯಾದಂಥ ಮಾತುಗಳಿಗೆ ಕಿವಿ ಕೊಡಬೇಡ್ರಿ. ಈಗಾಗಲೇ ಬಿಷಪ್ ಡಾಕ್ಟರ್ ಅನಿಲ್ ಕುಮಾರ್ ಜಾನ್ ಸರ್ವಂದ್ ಅವರು ದಿನಾಂಕ 2 ಏಪ್ರಿಲ್ 2025ನಲ್ಲಿ ಟ್ರಾನ್ಸ್ಫರ್ಸ್ಗಳು ಅನೇಕರಿಗಾಗಿವೆ. ಆದರೂ ಸಹ ಅವರು ಇನ್ನೂ ಬಿಷಪ್ ಅವರ ಆರ್ಡರ್ಗೆ ಒಬೆ ಆಗಿಲ್ಲ.
ಬಿಷಪ್ ಅವರ ಆದೇಶಕ್ಕೆ ಅವರು ವಿಧೇಯರಾಗಿಲ್ಲ. ಅದಕ್ಕಾಗಿ ಅವರು ಈಗಾಗಲೇ ಸುಮಾರು DSಗಳು ಈಗ ಹೋಗಿ ಅವರೆಲ್ಲ ಟ್ರಾನ್ಸ್ಫರ್ಸ್ಗಳು ಎಲ್ಲ ಬಿಷಪ್ ಅವರು ಮಾಡಿದ ಟ್ರಾನ್ಸ್ಫರ್ 2nd of April 2025 ಆಗಿರುವಂಥ ಆರ್ಡರ್ಸ್ಗಳು ಈಗ ಅವರು ಒಬೆಯಾಗಿ ತಮ್ಮ ತಮ್ಮ ಸ್ಥಳಗಳಿಗೆ ಹೋಗಿದ್ದಾರೆ. ಅದಕ್ಕಾಗಿ ಟ್ರಾನ್ಸ್ಫರ್ ಆಗಿದೆ ಅಂದಮೇಲೆ ಆ ಸ್ಥಳದಲ್ಲಿ ನಾವು ಇರಲಿಕ್ಕೆ ಯೋಗ್ಯರಲ್ಲ, ಹೋಗಲೇಬೇಕು. ಅದು ಒಬೆ ಆಗಿ ಮತ್ತೊಬ್ಬರಿಗೆ ನಾವು ಅವಕಾಶ ಕೊಡಬೇಕು. ಇದು ನಮ್ಮ ಕರ್ತವ್ಯ, ಇದು ನಮ್ಮ ಜವಾಬ್ದಾರಿ. ಹೀಗಾಗಿ ಯಾವುದೇ ವಿಷಯಗಳಿಗೆ ಗಮನ ಕೊಡಬೇಡ್ರಿ. ದೇವರೆಲ್ಲ ನಿಮ್ಮ ಪ್ರಾರ್ಥನೆಗಳನ್ನು ಕೇಳಿ ಎಲ್ಲ ಸರಿಯಾಗಿ ಸಿಸ್ಟಮೆಟಿಕ್ ಆಗಿ ಆರ್ಡರ್ಲಿ ದೇವರು ಎಲ್ಲವನ್ನು ಸಿಸ್ಟಮೆಟಿಕ್ ಆಗಿ ತರ್ತಾ ಇದ್ದಾನೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಹೇಳ್ತೇನೆ. ಮತ್ತು ಬಿಷಪ್ ಅವರ ಆದೇಶದ ಮೇರೆಗೆ ನಾನು ದಿನಾಂಕ 4 ಇದೇ ತಿಂಗಳು 4ನೇ ತಾರೀಕಿನಂದು ಬೀದರ್ ಜಿಲ್ಲೆಗೆ ವರ್ಗಾವಣೆಯಾಗಿ ನಾನು ಬಂದಿದ್ದೇನೆ. ಹಿಂದೆ ಇರುವಂಥ ಪಾಸ್ಟರ್ ಅವರ ಒಂದು ಸ್ಥಳದಲ್ಲಿ ನನ್ನ ಒಂದು ಡಿಸ್ಟ್ರಿಕ್ಟ್ ಸೂಪರಿಂಟೆಂಡೆಂಟ್ ಮತ್ತು ಸೀನಿಯರ್ ಸಭಾಪಾಲಕನಾಗಿ ಮತ್ತು ಜಿಲ್ಲೆಯ DS ಆಗಿ ನನ್ನನ್ನು ದೇವರು ಈ ಸ್ಥಳಕ್ಕೆ ಕಳಿಸಿದ್ದಾನೆ. ಹೀಗಾಗಿ ಆವತ್ತಿನಿಂದ ಇಲ್ಲಿವರೆಗೂ ನೀವು ನೋಡ್ತಾ ಇದ್ದೀರಿ. ಅದಕ್ಕಾಗಿ ಯಾವುದೇ ವಿಷಯಗಳಿಗೆ ನೀವು ಗಮನ ಕೊಡದೆ ನಮ್ಮ ಚರ್ಚ್ ಆಗಲಿ, ನಮಗೆ ಎಲ್ಲರಿಗಾಗಿ ಪ್ರಾರ್ಥಿಸ್ತೇವೆ. ಕೋರ್ಟ್ ಆಗಲಿ, ಆಮೇಲೆ ಪೊಲೀಸ್ ಸ್ಟೇಷನ್ ಆಗಲಿ, ಕ್ರೈಸ್ತರು ಹೋಗುವಂಥದ್ದಲ್ಲ, ನಾವು ಕೇವಲ ಪ್ರಾರ್ಥಿಸುವಂಥವ್ರು. ಅದಕ್ಕಾಗಿ ನಾವು ಕೋರ್ಟ್ ಮೆಟ್ಲು ಹತ್ತಬಾರ್ದು, ಪೊಲೀಸ್ ಸ್ಟೇಷನ್ಗೂ ಹೋಗಬಾರ್ದು. ಆ ಹೋಗುವಂಥ ವ್ಯಕ್ತಿಗಳನ್ನು ದೇವರು ಇಟ್ಟಿದ್ದಾನೆ, ಅವರನ್ನು ದೇವರು ಆರಿಸಿಕೊಂಡಿದ್ದಾನೆ. ಸಮಾಜ ಸೇವೆ ಮಾಡಲಿಕ್ಕೆ ಅವ್ರಿಗೆ ಆರಿಸಿಕೊಂಡಿದ್ದಾನೆ, ಅವರೆಲ್ಲ ನೋಡ್ಕೊಳ್ತಾರೆ. ಸಭಾಪಾಲಕರಾಗಿ ನಾವು ಜಿಲ್ಲಾ ಮೇಲ್ವಿಚಾರಕರಾಗಿ, ಬೋಧಕರಾಗಿ ನಾವೆಲ್ಲಿ ಹೋಗಬಾರ್ದು. ನಮ್ಮ ಸೇವೆ ಒಂದು ನಮ್ಮ ಸಭೆಯನ್ನು ಪರಲೋಕ ರಾಜ್ಯದ ಮಾರ್ಗದಲ್ಲಿ ನಡೆಸುವಂಥದ್ದೇ ಸಭಾಪಾಲಕರ ಕೆಲಸಗಳು. ಇದಕ್ಕೆ ಬಿಟ್ಟೆ ಮತ್ತು ನಮಗೆ ಬೇರೆ ವಿಷಯಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಬಾರ್ದು. ಅದಕ್ಕಾಗಿ ನೀವು ಪ್ರಾರ್ಥಿಸ್ರಿ. ಬರುವ ದಿನಗಳಲ್ಲಿ ಎಲ್ಲ ದೇವರು ಸಮಾಧಾನಕರವಾಗಿ ನಮ್ಮ ಚರ್ಚ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳವಣಿಗೆ ಹೊಂದುವುದಕ್ಕಾಗಿ ತಾವೆಲ್ಲರೂ ಪ್ರಾರ್ಥಿಸಬೇಕು ಎಂಬುದಾಗಿ ನಾವು ತಂದೆಯಾದ ದೇವರಲ್ಲಿ ನಿಮಗೆ ಬೇಡಿಕೊಳ್ಳುತ್ತೇವೆ. ಇನ್ನೊಂದು ಹೋಗ್ತೇವೆ, ನಾವು ಪರ್ಮನೆಂಟ್ ಆಗಿ ಇರೋದಿಲ್ಲ. ಒಂದು ವರ್ಷ, ಒಂದೇ ಒಂದು ವರ್ಷ, ಕಾನ್ಫರೆನ್ಸ್ ಟು ಕಾನ್ಫರೆನ್ಸ್ ನಾವು ಮೆಂಟಲಿ ಪ್ರಿಪೇರ್ ಆಗಿರ್ಬೇಕಾಗ್ತದೆ. ನಾವಿಲ್ಲಿ ಹಿಡ್ಕೊಂಡು ಇರ್ಲಿಕ್ಕೆ ಆಗೋದಿಲ್ಲ. ಅಂದ್ರೆ ಇರುವಷ್ಟು ಮನೆ ಮಟ್ಟಿಗೆ ಏನಾದರೂ ಬೆಳವಣಿಗೆ ಮಾಡಿ ಹೋದ್ರೆ ಅದು ಚೆನ್ನಾಗಿರ್ತದೆ. ನಾವು ಏನು ಮಾಡದೆ ಹೋದ್ರೆ ನಮ್ಗೆ ನೀವೇ ಹಿಂದೆ ಅಂತೀರಿ, ಬಂದ್ರು ಇಂತಿಂತ ದೊಡ್ಡ ದೊಡ್ಡ ಮಾತಾಡಿದ್ರು, ಒಂದು ಕೆಲಸನೂ ಮಾಡಲಿಲ್ಲಪ್ಪ ಅಂಥೇಳಿ ನಾವು ನಿಮ್ಗೆ ಸುಳ್ಳು ಬೀಳ್ತೇವೆ. ಅದು ಬೇಡ. ಆಲಯದಲ್ಲಿ ಹೇಳಿದಂಥ ಪ್ರತಿಯೊಂದು ಮಾತುಗಳನ್ನು ನಡೆಸಿಕೊಡ್ಬೇಕೆಂಬುದೇ ನನ್ನ ಕರ್ತವ್ಯ. ನೀವೆಲ್ಲರೂ ಸೇರ್ಬೇಕು, ನಾನು ಒಬ್ಬನಿಂದ ಆಗೋದಿಲ್ಲ, ನಮ್ಮ ಲೇ HS Martin sir ಅವರಿಂದ ಆಗೋದಿಲ್ಲ, ಅಥವಾ ಜಿಲ್ಲೆಯ ಲೇ ನಾಯಕರಿಂದ ಆಗುವುದಿಲ್ಲ. ಇದು ಎಲ್ಲರ ಮೂಲಕವೇ ಆಗುವಂಥ ಕಾರ್ಯ.
ಈಗ ಹಾಸ್ಟೆಲ್ಗಳು ನಾವು ಎತ್ತಬೇಕಾಗಿದೆ. ಮೊದಲಿದ್ದ ಒಂದು ಕೀರ್ತಿ ಮತ್ತೆ ನಮ್ಮ ಹಾಸ್ಟೆಲ್ಗಳಿಗೆ ಬರಬೇಕು. ಎಷ್ಟು ಮಕ್ಕಳಿದ್ರು, ಆಮೇಲೆ ಹಾಸ್ಟೆಲಲ್ಲಿ ಕಾಲೇಜ್ ಮಕ್ಕಳಿದ್ರು, ಹೈಸ್ಕೂಲ್ ಮಕ್ಕಳಿದ್ರು, ಪ್ರೈಮರಿ ಮಕ್ಕಳಿದ್ರು. ಪ್ರೈಮರಿ ಸ್ಕೂಲ್ಗಳು ಮುಚ್ಚೋಗುವಂತಹ ಸ್ಥಿತಿಯಲ್ಲಿವೆ. ಪ್ರೈಮರಿ ಸ್ಕೂಲ್ ಮುಚ್ಚೋಗುವಂತಹ ಸ್ಥಿತಿಯಲ್ಲಿವೆ. ಈಗ ಪ್ರೈಮರಿ ಸ್ಕೂಲ್ಗೆ ಜೀವ ಕೊಡಬೇಕಾದ್ರೆ ನೀವೆಲ್ಲರೂ ಅಡ್ಮಿಷನ್ಸ್ಗಳು, ಹಾಸ್ಟೆಲ್ಗಳು ಬೆಳೆಸುವಂಥದ್ದು, ಅಡ್ಮಿಷನ್ಗಳು ತರುವಂಥದ್ದು. ಅದಕ್ಕಾಗಿ ನೆಗೆಟಿವ್ ಆಗಿ ಯಾವುದೂ ಮಾತಾಡಬೇಡಿ, ಪಾಸಿಟಿವ್ ವೇ ಅವರಿಗೆ ಎನ್ಕರೇಜ್ ಮಾಡಿ. ಭಾಳ ಬ್ಯೂಟಿಫುಲ್ ಸಂಸ್ಥೆಗಳಿವೆ ನಮ್ಮ ಸಂಸ್ಥೆಗಳು, ನೀವು ಕಲೀರಿ. ಅಲ್ಲಿ ಮಕ್ಕಳು ಒಳ್ಳೆಯ ರೀತಿಯಾಗಿ ವಿದ್ಯಾಭ್ಯಾಸ ಅಲ್ಲಿ ಸಿಗ್ತದೆ. ಈ ರೀತಿಯಾಗಿ ಎನ್ಕರೇಜ್ ಮಾಡಿ. ಅಲ್ಲೇ ಹೋಗ್ತೀರಿ, ಅಲ್ಲಿ ಹೋಗ್ರಿ, ಅಲ್ಲಿ ಹೋಗ್ರಿ, ಇಲ್ಲಿ ಹೋಗ್ರಿ ಎಂಬುದಾಗಿ ಅವರಿಗೆ ಡೈರೆಕ್ಷನ್ ಮಾಡಬೇಡ್ರಿ. ದಯಮಾಡಿ ನೀವೇ ಆಗಿ ನಿಮ್ಮ ಮನೆ ಎಂಬುದಾಗಿ ತಿಳ್ಕೊಂಡು ಅವರಿಗೆ ನೀವು ಪ್ರೋತ್ಸಾಹಿಸ್ಬೇಕಂತ ಹೇಳಿ ಕೇಳಿಕೊಳ್ತೇವೆ. ಪ್ರೈಮರಿ ಸ್ಕೂಲ್, ಆಮೇಲೆ ಹೈಸ್ಕೂಲ್ ಎಲ್ಲ ಕಡೆ ಅಡ್ಡಾಡ್ತಾ ಇದ್ದಾರೆ ಅಡ್ಮಿಷನ್ ಸಲುವಾಗಿ. ಮೊದಲು ಅಡ್ಮಿಷನ್ಸ್ಗಳು ಒಂದು ವರ್ಷ ಬಿಫೋರ್ ಆಗ್ತಾ ಇತ್ತು ನಮ್ಮ ಸಂಸ್ಥೆಗಳಲ್ಲಿ. ನಾವು ಸಹ ಅದೇ ನಮ್ಮ ಸಂಸ್ಥೆಯ ಸ್ಟೂಡೆಂಟ್ ನಾನು. ಇವರೆಲ್ಲ ನಮ್ಮ ಸಂಸ್ಥೆಯಲ್ಲಿ ಓದಿದಂಥ ಸ್ಟೂಡೆಂಟ್ಸ್ಗಳು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಹೈಯರ್ ಆಫೀಸರ್ಸ್ ಆಗಿದ್ದಾರೆ. ಈಗ ಮತ್ತೆ ಯಾಕೆ ಅದು ಪುನಃ ನಾವು ಮರಳಿ ಆ ಒಂದು ಸಂಸ್ಥೆಗಳು ಎತ್ತಬಾರ್ದು? ದಯಮಾಡಿ ಸ್ವಲ್ಪ ಕಳಕಳಿ ಅದರ ಮೇಲಿರಲಿ. ನೀವು ಕುಟುಂಬದ ಹಾಗೆ ಅವುಗಳನ್ನು ಪ್ರೀತಿಸ್ರಿ. ಹೈಸ್ಕೂಲ್ ಮತ್ತು PU college ಮತ್ತು ಡಿಗ್ರಿ ಕಾಲೇಜ್, BCom branch ಪ್ರಾರಂಭವಾಗಿದೆ. ಅದು ಹಿಂದೆ ಇರಲಿಲ್ಲ, ಆದರೆ ಈ ವರ್ಷ BCom start ಆಗಿದೆ. ಅಡ್ಮಿಷನ್ಸ್ಗಳು ಬೇಕಾಗಿವೆ. ದಯಮಾಡಿ ಅಡ್ಮಿಷನ್ಸ್ಗಳು ಇದ್ದರೆ ಅವ್ರಿಗೆ ಪ್ರೋತ್ಸಾಹಿಸ್ರಿ, ಬಂದು ಅಡ್ಮಿಷನ್ ಪಡ್ಕೊಳ್ಳಿ. ಮತ್ತು PU ಕಾಲೇಜಿನಲ್ಲಿ ಅಡ್ಮಿಷನ್ಸ್ಗಳು ಬೇಕು, ಹೈಸ್ಕೂಲ್ನಲ್ಲಿ ಅಡ್ಮಿಷನ್ಸ್ಗಳು ಬೇಕು. ನಮ್ಮ ಸಂಸ್ಥೆ ಇಷ್ಟು ದೊಡ್ಡದು ಇಟ್ಕೊಂಡ್ರು ಅದು ಬೆಳೀತಾ ಇದ್ದರೆ ಮಾತ್ರ ನಮಗೆ ಖುಷಿ ಆಗ್ತದೆ, ಸಂತೋಷವಾಗ್ತದೆ. ಮತ್ತು ಹಾಸ್ಪಿಟಲ್ ಮತ್ತು ಕ್ವಾರ್ಟರ್ಸ್ಗಳು ಎಷ್ಟು ಇದಾಗೋಗಿದೆ, ಕ್ವಾರ್ಟರ್ಸ್ಗಳು ಅವೆಲ್ಲ ಕ್ವಾರ್ಟರ್ಸ್ಗಳು ರೆನಿವೇಷನ್ ಮಾಡಬೇಕು. ಅವೆಲ್ಲ ಕೆಲಸ ಕಾರ್ಯಗಳು ನಾವು ನಿಮ್ಮ ಹೇಗೆ ಹೇಗೆ ಮಾಡ್ತಾ ಇದ್ದೀವೋ ಹಾಗೆ ನಿಮಗೆ ಮುಂದೆ ಡೀಟೇಲ್ ಆಗಿ ಒಂದೊಂದು ರೂಪಾಯಿ ಪೈ ಪೈ ಪೈಸದ ನಿಮಗೆ ಹಿಸಾಬ್ ಲೆಕ್ಕ ತಗೊಳ್ಳಿ. ಯಾವುದು ಮುಚ್ಚು ಮರೆಯಲ್ಲಿ ಎಲ್ಲ ಟ್ರಾನ್ಸ್ಪರೆನ್ಸಿ, ಎಷ್ಟು ಬರ್ತಾ ಇದೆ, ಎಷ್ಟು ಖರ್ಚಾಗ್ತಾ ಇದೆ, ಪ್ರತಿ ಒಂದು ವಿಷಯಗಳು ಸಭೆ ಮುಂದೆ ಇಡುವಂಥದ್ದು ನನ್ನ ಕರ್ತವ್ಯ, ನಮ್ಮ ಜವಾಬ್ದಾರಿ. ಒಂದು ವೇಳೆ ಹೀಗೆ ನಾನು ಮಾಡದೆ ಹೋದರೆ ನಾನು ಸಹ ಏನಪ್ಪ ಈ ಮಾತು ಹೇಳಿದ್ರು, ಇವರು ಎಷ್ಟು ಹೊಡ್ಕೊಂಡು ಹೋದರು ಅಂಥೇಳಿ ಇಂಥ ಮಾತುಗಳು ನಮ್ಗೆ ಬೇಡ. ದೇವರು ಕೊಟ್ಟದರಲ್ಲಿ ನಾವು ತೃಪ್ತಿಯಾಗಿರೋಣ. ಮತ್ತು ಸೇವೆ ಮಾತ್ರ ನಿಸ್ವಾರ್ಥ ಸೇವೆ, ಯಥಾರ್ಥವಾದ ಸೇವೆ, ಸಭೆ ಬೆಳೆಸುವಂಥದ್ದು, ಸಂಸ್ಥೆ ಬೆಳೆಸುವಂಥದ್ದೇ ನಮ್ಮ ಮುಖ್ಯವಾದಂಥ ಜವಾಬ್ದಾರಿ. ಇದಕ್ಕಾಗಿ ತಾವೆಲ್ಲರೂ ನಮಗಾಗಿ ಪ್ರಾರ್ಥಿಸ್ರಿ. ಮತ್ತೆಲ್ಲ ಸಹಾಯಗಳು ಧನ, ತನು ಮನ ಧನಗಳಿಂದ ನೀವು ಸಹಾಯ ಮಾಡಬೇಕೆಂಬುದಾಗಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ಬೇಡಿಕೊಳ್ಳುತ್ತೇನೆ. ಇಲ್ಲಿಗೆ ನನ್ನ ಪ್ರಕಟಣೆ ಮುಕ್ತಾಯ ಮಾಡ್ತೇನೆ. Thank you so much. ಮತ್ತು ಈ ಸಮಯದಲ್ಲಿ ನಮ್ಮ ಮಧ್ಯದಲ್ಲಿ ಹೊಸದಾಗಿ ಸಭಾಪಾಲಕರು ಬ್ಯಾಂಗ್ಳೂರಿನಿಂದ ಇಲ್ಲಿಗೆ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ. ಕಳೆದ ವಾರದಲ್ಲಿ ಒಬ್ಬ ಸಭಾಪಾಲಕರು ಟ್ರಾನ್ಸ್ಫರ್ ಆಯಿತು. ಅಂದರೆ ಇಬ್ಬರು ಸಭಾಪಾಲಕರು ವರ್ಗಾವಣೆಯಾಗಿ ಹೋಗಿದ್ದಾರೆ. ಒಬ್ಬರು ರಾಯಚೂರಿಗೆ ಹೋಗಿದ್ದಾರೆ, ಮಾರ್ಟಿನ್ ಅಭಿಷೇಕ್ ಅವರು, ರೆವರೆಂಡ್ ಮಾರ್ಟಿನ್ ಅಭಿಷೇಕ್ ಅವರು ರಾಯಚೂರಿಗೆ ವರ್ಗಾವಣೆ ಆಗಿ ಹೋಗಿದ್ದಾರೆ. ಇನ್ನು ಓರ್ವ ಸಭಾಪಾಲಕರು ಘನ ಸೈಮನ್ ಮಾರ್ಕ್ ಅವರು ಯಾದಗಿರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಅಂಬೇಡ್ಕರ್ ನಗರ್ನಲ್ಲಿರುವಂಥ ಮೆಥಡಿಸ್ಟ್ ಚರ್ಚ್ಗೆ ವರ್ಗಾವಣೆಯಾಗಿ ಹೋಗಿದ್ದಾರೆ. ಇವೆರಡು ವೇಕೆನ್ಸೀಸ್ಗಳು ಬಿಷಪ್ ಅವರು ಹೊಸ ಪಾಸ್ಟರ್ಸ್ಗಳಿಗೆ ನಮಗೆ ಕೇಂದ್ರ ಸಭೆಗೆ ಕಳಿಸಿದ್ದಾರೆ. ಕಳೆದ ವಾರದಲ್ಲಿ ರೆವರೆಂಡ್ ವಿಜಯ್ ಕುಮಾರ್ ಡೇವಿಡ್ ಬಳಗೇರಿ ಇವರು ರಾಯಚೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮೆಥಡಿಸ್ಟ್ ಚರ್ಚ್ ಯರಗೇರ ಅಲ್ಲಿಂದ ಇಲ್ಲಿಗೆ ವರ್ಗಾವಣೆಯಾಗಿ ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ. ಅವರಿಗೆ ನಾವು ಕಳೆದ ವಾರದಲ್ಲಿ ಸ್ವಾಗತ ಮಾಡಿದೆ. ಈಗ ಇನ್ನೋರ್ವ ಸಭಾಪಾಲಕರು ಘನ ರೆವರೆಂಡ್ ಪೀಟರ್ ಜಾರ್ಜ್ ಇವರು ಬೀದರ್ದವರೇ ಮತ್ತು ನಾವು ಬೀದರ್ದವರೇ ಮತ್ತು ಬೀದರ್ದಲ್ಲಿ ಪಕಲ್ವಾಡ ಹಾಗೆಲ್ಲ ಗೇರಿ ಅಂತಾರೆ. ಪಕಲ್ಗೇರಿ, ಹಳದಕೇರಿ, ಮಾತನಕೇರಿ, ಈಡ್ಗೇರಿ, ನವದಗೇರಿ, ಲಾಡ್ಗೇರಿ, ಇವೆಲ್ಲ ಊರುಗಳಲ್ಲಿ ಬಂದಂಥವ್ರು ನಾವು. ಮತ್ತು ನೀವೆಲ್ಲ ನಮಗೆ ಪ್ರೀತಿಸ್ತಾ ಇದ್ದೀರಿ. ಎಷ್ಟು ಪ್ರೀತಿ ಪಟ್ಟಿದ್ದೀರ ಅಂದಮೇಲೆ ಇದಕ್ಕಿಂತ ನೀವೇ ನನ್ನ ಜಯಮಾಲೆಗಳು, ನೀವೇ ನನ್ನ ಜಯಮಾಲೆಗಳಾಗಿದ್ದೀರಿ. ಯಾವಾಗ ಬೇಕಾದರೂ Reverend D'Souza is ready to serve you. ಯಾವಾಗ ಬೇಕು ಆವಾಗ ನೀವು ಬರ್ರಿ. I will be very much open minded person. ಧಾರಾಳವಾಗಿ ನೀವು ವಿಷಯಗಳು ಹಂಚ್ಕೊಳ್ರಿ. ನಿಮ್ಮ ವಿಷಯ ನಾವು ಕೇಳ್ತೇವೆ, ನಮ್ಮ ವಿಷಯ ನೀವು ಕೇಳ್ರಿ. ಮತ್ತೆ ಯಾವ್ದಾದ್ರು ಅದು ಬೇಕು ಇದು ಬೇಕು ಸುಮ್ಮನೆ ಬಂದು ಚೆಕ್ಗಳು ಸೈನ್ ಮಾಡೋಂಥ ವ್ಯಕ್ತಿ ಅಲ್ಲ ನಾನು. ಆ ಕಡೆ ಇಷ್ಟು ಬೇಕು, ಈ ಕಡೆ ಇಷ್ಟು ಬೇಕು, ಯಾಕಡೆ ಹೋಗ್ಲತ್ತದ ಯಾಕಡೆ ಇಲ್ಲೋ ಅದು ಗೊತ್ತಾಗೋದಿಲ್ಲ. ಅದಕ್ಕಾಗಿ ಈ ಸಮಯದಲ್ಲಿ ಎಲ್ಲವೂ ಕಂಟ್ರೋಲ್ನಲ್ಲಿ ತಗೊಂಡು ಪ್ರತಿ ಒಂದು ವಿಷಯ ಏನೇನು ಮಾಡಬೇಕು ಅದು ಡೆವಲಪ್ಮೆಂಟ್ ಮಾಡಿ ನಾವು ತೋರಿಸ್ತೇವೆ. ಆವಾಗ ನೀವು ಅದು ರೈಟ್ ಇದ್ದರೆ ರೈಟ್ ಅನ್ರಿ, ರಾಂಗ್ ಇದ್ದರೆ ರಾಂಗ್ ಅನ್ರಿ. ಈಗ ಅಂಥ ಜೋಡಿ ಸಭಾಪಾಲಕರು ನಮ್ಮ ಮಧ್ಯದಲ್ಲಿ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ಈಗ ಘನ ಪೀಟರ್ ಜಾರ್ಜ್ ಅವರು ಅವರ ಫ್ಯಾಮಿಲಿ ಸಮೇತವಾಗಿ ಮುಂದೆ ಬರುವುದಾದರೆ ಅವರಿಗೆ ನಾವು ಸ್ವಾಗತ ಮಾಡೋಣ. ಅವರು ಬ್ಯಾಂಗ್ಳೂರಿನಿಂದ ಗ್ರೇಸ್ ಮೆಥಡಿಸ್ಟ್ ಚರ್ಚ್ ಬಾನಸ್ವಾಡಿಯಲ್ಲಿ ಅವರು ಸೇವಕರಾಗಿ ಸೇವೆ ಸಲ್ಲಿಸ್ತಾ ಇದ್ದರು. ಈಗ ಅಲ್ಲಿಂದ ಇಲ್ಲಿಗೆ ವರ್ಗಾವಣೆಯಾಗಿ ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ. ಅದಕ್ಕಾಗಿ ಅವರಿಗೆ ನಾವು ಸ್ವಾಗತ ಮಾಡೋಣ. ನಮ್ಮ ಕಾನ್ಫರೆನ್ಸ್ನ ಲೇ ಲೀಡರ್ ಆಗಿರುವಂಥ ಸಹೋದರರು ಮಿಸ್ಟರ್ HS Martin sir ಅವರು ಅವರಿಗೆ, ಪಾಸ್ಟರ್ ಅವರಿಗೆ ಹೂಮಾಲೆಯಿಂದ ಸನ್ಮಾನ ಮಾಡಬೇಕಂತ ಹೇಳಿ ಕೇಳಿಕೊಳ್ತೇವೆ.
ಪರಿಶುದ್ಧಾತ್ಮನ ಪ್ರೇರಣೆಯಿಂದ ದೇವರ ವಾಕ್ಯದಲ್ಲಿ ಆತನು ಬರೆದಿರುವಂಥದ್ದನ್ನು ನಾವು ನೋಡುವಂಥವರಾಗಿದ್ದೇವೆ. ಇವತ್ತು ನಾನು ನೀವು ಕ್ರೈಸ್ತರು ಎಚ್ಚೆತ್ತುಕೊಳ್ಳಬೇಕಾಗಿದೆ ಈ ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ. ಈ ಸುಳ್ಳು ಪ್ರವಾದಿಗಳನ್ನು ಗುರುತಿಸಬೇಕಾದರೆ ನನ್ನಲ್ಲಿಯೂ ನಿಮ್ಮಲ್ಲಿಯೂ ಸತ್ಯವು ಅಸತ್ಯವು ವಿಮೋಚಿಸುವಂಥ ಬಹಳ ಇದು ಬಹಳ ಪ್ರಾಮುಖ್ಯತೆಯಾಗಿದೆ. ಎಲ್ಲರೂ ಸೇವಕರೇ, ಎಲ್ಲರೂ ದೇವರ ವಾಕ್ಯದಿಂದಲೇ ಬೋಧಿಸುತ್ತಾರೆ. ನಾವು ಯಥಾರ್ಥವಾಗಿ ಎಲ್ಲರನ್ನು ಸ್ವೀಕಾರ ಮಾಡುತ್ತೇವೆ, ಮನೆಗೆ ಆಮಂತ್ರಣ ಮಾಡುತ್ತೇವೆ. ಆದರೆ ಎಷ್ಟರ ಮಟ್ಟಿಗೆ ಅವ್ರು ಹೇಳುವಂಥ ಬೋಧನೆ ಸರಿಯಾಗಿದೆ, ಅದನ್ನು ಅರ್ಥ ಮಾಡಿಕೊಳ್ಳುವಂಥದ್ದು ನನ್ನ ನಿಮ್ಮ ಆದ್ಯ ಕರ್ತವ್ಯವಾಗಿದೆ. ಈ ತೀರ್ಮಾನಗಳನ್ನು ನಾವು ನೋಡುತ್ತೇವೆ. ಎಷ್ಟೋ ಸುಳ್ಳು ಬೋಧನೆ ಹೇಳುವಂಥವರು ಈ ಪ್ರಪಂಚದಲ್ಲಿ ಬಂದಿರುವಂಥದ್ದು ನೋಡುತ್ತೇವೆ. ಓನ್ಲಿ ಜೀಸಸ್. ಅವ್ರು ಏನು ಹೇಳುತ್ತಾರೆ? ತಂದೆ ಇಲ್ಲ, ಪರಿಶುದ್ಧಾತ್ಮ ದೇವರಿಲ್ಲ, ಓನ್ಲಿ ಜೀಸಸ್. ಜೆಹೋವ ವಿಟ್ನೆಸ್ ಅವರೇನು ಹೇಳುತ್ತಾರೆ? ಯೆಹೋವನೇ ದೇವರು, ಯೇಸು ದೇವರಲ್ಲ, ಪರಿಶುದ್ಧಾತ್ಮ ದೇವರು ದೇವರಲ್ಲ. ಮತ್ತು ಇನ್ನೊಂದು ಪಂಗಡ ಬಂದಿದೆ, Holy Spirit is God, Jesus is not God, Yahweh is not God ಎಂಬುದಾಗಿ. ಇಂಥ ಬೋಧನೆಗಳನ್ನು ಹೇಳುವಂಥ ಸಂದರ್ಭದಲ್ಲಿ ಕ್ರೈಸ್ತರಾಗಿರುವಂಥ ನಮಗೆ ನಾವು ತಂದೆ, ಮಗ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ಆರಾಧನೆ ಮಾಡುವಂಥವರಿಗೆ ಗಲಿಬಿಲಿ ಉಂಟಾಗುವಂಥದ್ದು ಆಗಿದೆ. ನನ್ನ ಆತ್ಮೀಯ ಪ್ರಿಯ ಸಭೆಯವರೇ, ಯೇಸು ಹೇಳಿದ್ದಾನೆ ನಿಜ. ಮತ್ತಾಯ ಸುವಾರ್ತೆ 28ನೇ ಅಧ್ಯಾಯ 19 ವಚನದಲ್ಲಿ, ಹೋಗಿರಿ, ಲೋಕದ ಕಟ್ಟಕಡೆಗೆ ಹೋಗಿ ಸುವಾರ್ತೆಯನ್ನು ಸಾರಿರಿ, ನಂಬಿದ ಮಕ್ಕಳಿಗೆ ತಂದೆ, ಮಗ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಕೊಡ್ರಿ ಎಂಬುದಾಗಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಆದರೆ ಎಂದೂ ಎಲ್ಲಿಯೂ ದೇವರ ವಾಕ್ಯ ಹೇಳಲಿಲ್ಲ, ನೀವು ಹೋಗಿ ಸಭೆಯನ್ನು ಎರಡು ಭಾಗ ಮಾಡ್ರಿ, ನೀವು ಹೋಗಿ ತರ್ಕ ವಿತರ್ಕ ಮಾಡ್ರಿ, ನೀವು ಹೋಗಿ ಡಿವಿಷನ್ಸ್, ಸಭೆಯಲ್ಲಿ ಡಿವಿಷನ್ಸ್ ಮಾಡ್ರಿ ಎಂಬುದಾಗಿ ಯೇಸು ಸ್ವಾಮಿ ಎಲ್ಲಿಯೂ ಕೂಡ ಯಾವುದೇ ವಾಕ್ಯದಲ್ಲಿ ಹೇಳಲಿಲ್ಲ. ಆತನು ಹೇಳುತ್ತಾನೆ ಏನಂದರೆ, ಹೋಗಿರಿ, ಲೋಕದ ಕಟ್ಟ ಕಡೆಗೆ ಹೋಗಿ ಸುವಾರ್ತೆಯನ್ನು ಸಾರಿರಿ, ನಂಬಿದ ಮಕ್ಕಳಿಗೆ ತಂದೆ, ಮಗ, ಪರಿಶುದ್ಧಾತ್ಮನ ಹೆಸರಿನಲ್ಲಿ ಅವರನ್ನು ದೀಕ್ಷಾಸ್ನಾನ ಕೊಡ್ರಿ ಎಂಬುದಾಗಿ. ನೋಡ್ರಿ ನನ್ನ ಆತ್ಮೀಯ ಪ್ರಿಯರೇ, ಫಿಲಿಪ್ಪಿ ಸಭೆಯಲ್ಲಿ ಫಾಲ್ಸ್ ಟೀಚರ್ಸ್ಗಳು ಹೋದ ನಂತರ ಅಲ್ಲಿ ಕ್ರಿಸ್ತನ ಪ್ರೀತಿ ತಣ್ಣಗಾಯಿತು. ಆತ್ಮೀಕ ಜೀವಿತದಲ್ಲಿ ಆ ಸಭೆಯು ಒಳ್ಳೆ ರೀತಿ ಬೆಳೆದಿರುವಂಥ ಸಭೆಯಲ್ಲಿ ಗುಂಪುಗಾರಿಕೆ, ನಾನು ನೀನು ಅನ್ನುವಂಥ ಭೇದ ಬಂತು. ಪೌಲನು ಮಾಡಿರುವಂಥದ್ದು ಅಪೊಸ್ತಲನಿಗೆ ಇಷ್ಟ ಇಲ್ಲ, ಅಪೊಲ್ಲೋಸನು ಮಾಡುವಂಥದ್ದು ಪೌಲನಿಗೆ ಇಷ್ಟ ಇಲ್ಲ. ಇದೆಲ್ಲ ಆಗಲಿಕ್ಕೆ ಕಾರಣ ಏನು? Because of false teachers.
ತಪ್ಪು ಬೋಧನೆಯನ್ನು ಹೇಳುವಂಥವರು ನನ್ನ ಆತ್ಮೀಯ ಪ್ರಿಯರೇ. ಚರ್ಚ್ ಇದು ಬಾಡಿ ಆಫ್ ಕ್ರೈಸ್ಟ್, ಇದು ದೇಹ. ಈ ಚರ್ಚ್ ಅನ್ನುವಂಥದ್ದು ದೇಹ, ಕ್ರಿಸ್ತನ ದೇಹ. ಆ ದೇಹದಲ್ಲಿ ನಾನು ನೀವು ಒಬ್ಬೊಬ್ಬರು ಒಂದೊಂದು ಅಂಗಗಳಿದ್ದೇ ಇದ್ದೇವೆ ನನ್ನ ಆತ್ಮೀಯ ಪ್ರಿಯರೇ. ಮತ್ತು ನಾನು ನೀವು ಯಾರು ಕೂಡ ಪರಿಪೂರ್ಣರಲ್ಲ. ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ. ಯೇಸು ಸ್ವಾಮಿ ಒಬ್ಬನೇ ರೈಚಸ್ ಮ್ಯಾನ್. ಯೇಸು ಸ್ವಾಮಿ ಒಬ್ಬನೇ ಆತನು ನೀತಿವಂತನಾಗಿದ್ದಾನೆ. ಆದ ಕಾರಣ ಕ್ರಿಸ್ತನ ದೇಹ ಎಂಬ ಸಭೆಯಲ್ಲಿ ನಾನು ಅನ್ನುವಂಥದ್ದು ಇರಬಾರದು. ನಾವು ಅನ್ನುವಂಥದ್ದು ಇರುವುದಾದರೆ ಆ ಸಭೆ ಯಾವತ್ತೂ ಬೆಳೆಯುವಂಥದ್ದಾಗಿದೆ, ಆಶೀರ್ವದಿಸಲ್ಪಡುವಂಥದ್ದಾಗಿದೆ. ನನ್ನ ಆತ್ಮೀಯ ಪ್ರಿಯರೇ, ನಮ್ಮ ಸಭೆಗೆ ಶಿರಸ್ಸು, ತಲೆ ಯಾರಾಗಿದ್ದಾನೆ? ಕ್ರಿಸ್ತನಾಗಿದ್ದಾನೆ. ನಾವೇನು ಮಾಡಿದರು ಆತನಿಗೆ ಮಹಿಮೆ, ಘನತೆ, ಪ್ರಭಾವ ತರುವ ಹಾಗೆ ಮಾಡೋದಾದರೆ ನಾನು ಆಶೀರ್ವದಿಸಲ್ಪಡುತ್ತೇನೆ, ನೀವು ಆಶೀರ್ವದಿಸಲ್ಪಡುತ್ತೀರಿ ಮತ್ತು ನಮ್ಮ ಸಭೆಯು ಕೂಡ ಆಶೀರ್ವದಿಸಲ್ಪಡಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ಇರಲಿ, ಆದರೆ ಇಲ್ಲಿ ಅಪೊಸ್ತಲ ಪೌಲನು ಫಿಲಿಪ್ಪಿ ಸಭೆಗೆ ಕ್ರಿಸ್ತನ ಮನಸ್ಸು ನಿಮ್ಮಲ್ಲಿ ಇರಲಿ. ಕ್ರಿಸ್ತನ ಮನಸ್ಸು ಎಂಥದ್ದು? ಕ್ರಿಸ್ತನ ಮನಸ್ಸು ಎಂಥದ್ದು? ನನ್ನ ಆತ್ಮೀಯ ಪ್ರಿಯರೇ, ಮೊದಲನೇ ಅಂಶ, ಕ್ರಿಸ್ತನ ಮನಸ್ಸು ಎಂಥದ್ದು ಅಂದರೆ ಯೋಹಾನ ಬರೆದ ಸುವಾರ್ತೆ 3:16, ನಿಮ್ಮೆಲ್ಲರಿಗೂ ಕೂಡ ಗೊತ್ತುಂಟು. ದೇವರು
ಪ್ರಪ್ರಥಮವಾಗಿ ನನ್ನ ತಂದೆಯಾದ ದೇವರಿಗೆ ನಾನು ಸ್ತೋತ್ರ ಹೇಳ್ತೇನೆ. ದೇವರು ಮಾಡಿದ ಎಲ್ಲ ಉಪಕಾರಗಳನ್ನು ನೆನೆಸಿ ಆತನಿಗೆ ಕೃತಜ್ಞತೆ ಹೇಳುವಂಥ ಸಮಯ. ಮತ್ತು ಇಲ್ಲಿವರೆಗೂ ದೇವರು ಕಳೆದ 3 ಭಾನುವಾರ, ಇದು ಮೂರನೇ ಭಾನುವಾರ, ನಮ್ಮ ಆರಾಧನೆಗಳು ಅದ್ಭುತವಾದಂಥ ರೀತಿಯಲ್ಲಿ ಸಮಾಧಾನಕರವಾಗಿ ಯಾವುದೇ ರೀತಿಯಾದ ತೊಂದರೆಗಳು, ಅಹಿತಕರವಾದ ಯಾವ ಘಟನೆಗಳು ಜರುಗದಂತೆ ದೇವರು ನಮ್ಮನ್ನು ಅದ್ಭುತವಾಗಿ ನಡೆಸಿಕೊಂಡು ಬಂದಿದ್ದಾನೆ, ಇಲ್ಲಿವರೆಗೂ ನಡೆಸಿದ್ದಾನೆ ಮತ್ತು ಮುಂದೆ ಸಹ ನಡೆಸ್ತಾನೆಂಬ ಒಂದು ನಂಬಿಕೆ, ವಿಶ್ವಾಸ ನಮಗಿದೆ. ನಮ್ಮ ಎಲ್ಲ ಜೊತೆ ಸೇವಕರು ಸಹ ನಮಗೆ ಉತ್ತಮವಾದಂಥ ಸಹಕಾರ ನೀಡ್ತಾ ಇದ್ದಾರೆ. ಅವರು, ನಾವು ಎಲ್ಲರೂ ಸೇರಿ ನಮ್ಮ ಬೀದರ್ ಜಿಲ್ಲೆ ಎಲ್ಲ ಕ್ರೈಸ್ತ ವಿಶ್ವಾಸಿಗಳು, ಹಿರಿಯರು, ಕಿರಿಯರು, ಯೌವನಸ್ಥರು, ನಮ್ಮ ಸಭಾಪಾಲನಾ ಸಮಿತಿ ಎಲ್ಲ ಸೇರಿ ನಾವು ಒಂದು ಬೀದರ್ ಜಿಲ್ಲೆಯಲ್ಲಿ ಒಂದು ಉತ್ತಮವಾದ ಸೇವೆ ಮಾಡುತ್ತಾ ಮತ್ತು ಒಳ್ಳೆಯ ಮಾದರಿಯ ಒಂದು ಜೀವಿತ ಮಾಡುತ್ತಾ ದೇವರಿಗೆ ಸಾಕ್ಷಿಯಾಗಿರುವಂತೆ ದೇವರು ನಮ್ಮನ್ನು ಅದ್ಭುತವಾಗಿ ನಡೆಸಲಿ ಎಂಬುದಾಗಿ ನಾವು ತಂದೆಯಾದ ದೇವರಲ್ಲಿ ಪ್ರಾರ್ಥಿಸ್ತೇವೆ. ಈಗ ಸುಮಾರು ವರ್ಗಾವಣೆಯಾಗಿ ಇಲ್ಲಿಗೆ 21, 4th of 2nd of April, sorry, ಮೊನ್ನೆ 4 ಜೂನ್ಗೆ ಬಂದ ದಿನದಿಂದ ಇಲ್ಲಿವರೆಗೂ ದೇವರು ನಮಗೆ ಸಹಾಯಕನಾಗಿ ನಮ್ಮ ನಡೆಸಿದ್ದಾನೆ, ಒಳ್ಳೆಯ ಆರೋಗ್ಯದಲ್ಲಿಟ್ಟಿದ್ದಾನೆ, ನಮ್ಮ ಸಭೆಯನ್ನು ಆಶೀರ್ವದಿಸ್ತಾ ಇದ್ದಾನೆ. ಎಲ್ಲ ವಿಷಯದಲ್ಲಿ ನಮ್ಮ ಸಭೆ ಸರ್ವತೋಮುಖವಾದಂಥ ಬೆಳವಣಿಗೆ ಹೊಂದುತ್ತಾ ಒಂದು ಒಳ್ಳೆಯ ಮಾಡೆಲ್ ಸಭೆ, ಒಂದು ಒಳ್ಳೆಯ ಮಾದರಿ ಸಭೆಯಾಗಿ ನಮ್ಮ ಬ್ಯಾಂಗ್ಳೂರು ರೀಜನಲ್ ಕಾನ್ಫರೆನ್ಸ್ನ ಎಲ್ಲ ಒಂದು 13 ಜಿಲ್ಲೆಗಳಲ್ಲಿ ಇದೊಂದು ಜಿಲ್ಲೆ. ಮತ್ತು ನಮ್ಮ ಧರ್ಮಾಧ್ಯಕ್ಷರಾದಂಥ ಸನ್ಮಾನ್ಯ ಬಿಷಪ್ ಡಾಕ್ಟರ್ ಅನಿಲ್ ಜಾನ್ ಸರ್ವಾನ್ ಅಯ್ಯನವರಿಗೆ ಎಲ್ಲ ಕ್ರೆಡಿಟ್ ಅವರಿಗೆ ಹೋಗ್ತದೆ. ಅವರ ನಾಯಕತ್ವ ಮತ್ತು ಎಲ್ಲ ಆಫೀಸರ್ಸ್ಗಳು, ಕಾನ್ಫರೆನ್ಸ್ನ ಎಲ್ಲ executive secretary, board of ministry ಚೇರ್ಮನ್ಗಳು ಮತ್ತು ಇನ್ನಿತರ ಖಜಾಂಚಿ ಮತ್ತು ಪ್ರತಿ ಒಬ್ಬೊಬ್ಬರು ಮತ್ತು ಎಲ್ಲ ಜಿಲ್ಲೆಯ ಜಿಲ್ಲಾ ಮೇಲ್ವಿಚಾರಕರುಗಳು, ಅವರೆಲ್ಲರ ಪ್ರಾರ್ಥನೆ, ಅವರೆಲ್ಲರ ಸಹಕಾರದಿಂದ ಇಲ್ಲಿವರೆಗೂ ದೇವರು ಬಹಳ ಸಮಾಧಾನವಾಗಿ ಶಾಂತ ರೀತಿಯಿಂದ ಈ ಎಲ್ಲ ನಡೆಸ್ಕೊಂಡು ಹೋಗಲು ದೇವರು ಬಲ ಶಕ್ತಿಗಳಿಂದ ತುಂಬಿಸಿದ್ದಾನೆ. ಅದಕ್ಕಾಗಿ ದೇವರಿಗೆ ಸ್ತೋತ್ರ.